Hey all, welcome back to the channel. So ಇವತ್ತಿನ ಒಂದು ಡೈಲಿ ವ್ಲಾಗಲ್ಲಿ ನಿಮ್ಮ ಫಸ್ಟ್ನೇದಾಗಿ ನೋಡುವಂಥ mutton ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತು. ಆ್ಯಂಡ್ ಇದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಇವಾಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ತೀನಿ. ನಾನು ಪ್ರತಿ ಸಲ ವೀಡಿಯೋ ಅಪ್ಲೋಡ್ ಮಾಡಿದಾಗಲೂ ಕೂಡ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ, ಹಾಗಿದ್ರೆ ರೆಸಿಪಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತು. ಆ್ಯಂಡ್ ಇವಾಗ ನಾನು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಏಲಕ್ಕಿ ಮತ್ತು ಲವಂಗ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಫ್ರೈ ಮಾಡ್ಕೊಂಡಾದ್ಮೇಲೆ ನೀವು ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದಕ್ಕಿಂತ ಮುಂಚೆ ನಾನಿಲ್ಲಿ mutton ವಾಶ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಸ್ಟಾರ್ಟಿಂಗಲ್ಲೇ ಯಾವಾಗಲೂ ಹೇಳಿದ ಥರ ಸ್ಟಾರ್ಟಿಂಗಲ್ಲೇ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಡು ನೀಟಾಗಿ ಕಲಸಿ ಮ್ಯಾರಿನೇಟ್ ಮಾಡಿಟ್ಬಿಡ್ತೀನಿ. Why because masala ಹಾಕಾದ್ಮೇಲೆ ಮತ್ತೆ ಸ್ವಲ್ಪ ಉಪ್ಪು ಹಾಕೋದು ಅದು ನನಗೆ ಬ್ಯಾಲೆನ್ಸ್ಡಾಗಿ ಅನ್ಸೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಮ್ಯಾರಿನೇಷನ್ ಆದರೆ ಪೀಸ್ಗಳಿಗೆಲ್ಲ ಖಾರ ಮತ್ತು ಉಪ್ಪು ನೀಟಾಗಿ ಹತ್ಕೊಳತ್ತೆ ಅಂತ ಅಂದ್ಕೊಂಡು ನಾನು ಮುಂಚೆನೇ ಮ್ಯಾರಿನೇಷನ್ ಮಾಡಿ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಬಿಡ್ತೀನಿ. ಇಲ್ಲ ಅಂತಂದರೆ within a seconds also you can just leave. ಯಾಕೆ ಡೈರೆಕ್ಟಾಗಿ ಉಪ್ಪು ಖಾರ ಹಾಕಬಾರ್ದು ಅಂತಂದರೆ ಆಲ್ಮೋಸ್ಟ್ ಎಣ್ಣೆಲ್ಲೇ ಬಿಟ್ಟೋಗುತ್ತೆ ಉಪ್ಪು ಮತ್ತು ಖಾರ, ಮತ್ತು ಕಲರ್ ಬರೋದಿಲ್ಲ. ನೀವು ಯಾವುದೇ ತೊಗೊಳ್ಳಿ, ಮೇಕ್ ಶ್ಯೂರ್ ಸ್ವಲ್ಪ ಕಲಸಿ ಒಂದು ಐದು ನಿಮಿಷನಾದರೂ ನೆನೆ ಇಟ್ಟರೆ ತುಂಬ ಚೆನ್ನಾಗೇ ಬರುತ್ತೆ ಫ್ಲೇವರ್ಸ್ ಮಾತ್ರ. ಇವಾಗ ನೆಕ್ಸ್ಟ್ ನಾನಿಲ್ಲಿ ಒಂದು ಐದರಿಂದ ಆರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇವಾಗ mutton marination ಮಾಡಿಟ್ಕೊಂಡಿರೋವಂಥದ್ದನ್ನು ಇವಾಗ ಆಯಿಲ್ಗೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡೋಣ. ಫ್ರೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಹಾಕ್ಬಿಡ್ತೀನಿ ನಾನು. ಕೊತ್ತಂಬರಿ ಸೊಪ್ಪಾಗಿರ್ಬೋದು ಅಥವಾ ಕೊತ್ತಂಬರಿ ಪುಡಿ ಆಗಿರ್ಬೋದು, ನಾನು ಅಷ್ಟಾಗಿ ನಾನು ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ಅದ್ರ ಬಳಕೆ ಮಾಡೋದಿಲ್ಲ ನಾನು. ಹಾಗಾಗಿ ನಾನು ಏನು ಮಾಡ್ತೀನಿ, ಕೊತ್ತಂಬರಿ ಸೊಪ್ಪನ್ನ ಲೈಕ್ ಒಗ್ಗರಣೆ ಟೈಪಲ್ಲಿ ನಾನು ಹಾಕೋತೀನಿ. ಇದಾದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಆ್ಯಡ್ ಮಾಡಬೇಕು. ಬಿಫೋರ್ that mutton ಒಂದು ಸೆವೆಂಟಿ ಪರ್ಸೆಂಟಷ್ಟು ಕುಕ್ ಆಗಿರಬೇಕು. ಸೊ ಎಣ್ಣೆಯಲ್ಲಿ ನೀಟಾಗಿ ಖಾರದ ಪುಡಿ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಪೀಸ್ನು ಕೂಡ ಒಂದು ಅರ್ಧ ಪರ್ಸೆಂಟಷ್ಟು ಬೇಯಿಸ್ಕೊಂಡು ಇದಾದ್ಮೇಲೆ ಮಸಾಲೆನ ಆ್ಯಡ್ ಮಾಡಿ ಸ್ವಲ್ಪ ಅದಕ್ಕೆ ಬೇಕಾದಷ್ಟು ವಾಟರ್ನ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಂಡು ಇವಾಗ ವಿಷಲ್ನ ಹಾಕಿ ವಿಷಲ್ನ ಕೂಗ್ಸ್ಕೊಳ್ಳೋಣ. ಸೊ ನಾನಿಲ್ಲಿ ಒಂದು ಐದರಿಂದ ಆರು ವಿಷಲ್ನ ಕೂಗ್ಸ್ಕೊತೀನಿ. ಯಾಕೆಂತಂದರೆ ಒನ್ಸ್ ನೀಟಾಗಿ ಬೆಂದ್ ಬೆಂದ್ಕೊಂತು ಅಂದರೆ mutton, ಸೊ that next ನಾವು ಕುದಿಸ್ಬೇಕಾದ್ರೆ so just it will get a ಏನದು ತಿಕ್ ಕನ್ಸಿಸ್ಟೆನ್ಸಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ಜಸ್ಟ್ ವಿಸಿಲ್ನ ಓಪನ್ ಮಾಡಿದ್ದೀನಿ ನಾನು. ಮೇಲೆ ನೀರು ಕಾಣುತ್ತೆ, ಬಟ್ ಕೆಳಗಿರುತ್ತೆ ಮಸಾಲಾನ. You have to neatly mix correctly so that ಫ್ಲೇವರ್ಫುಲ್ಲಾಗಿ ಚೆನ್ನಾಗಿ ಎಲ್ಲ ಕಡೆ ಮಸಾಲೆ ಹಿಡ್ದಿರುತ್ತೆ ಪೀಸ್ಗಳಿಗೆ, ಮತ್ತು ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ ಆ್ಯಂಡ್ ಟೇಸ್ಟಿಯಾಗಿತ್ತು ಕೂಡ. ಖಂಡಿತ ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇದು ನಾವು ಮೊನ್ನೆ ಫ್ರಿಡ್ಜ್ ಆರ್ಡರ್ ಮಾಡಿದ್ವಿ. ಇದು ಇನ್ ಡೀಟೇಲ್ ಆಗಿ ನಾನು ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಜಸ್ಟ್ ನಾನು ತೊಗೊಂಡು ಬಂದಿರೋದನ್ನು ಜಸ್ಟ್ ಹೇಗೆ ನಾರ್ಮಲ್ ಆಗಿ ಸೆಟಪ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇನ್ನು ಇನ್ ಡೀಟೇಲ್ ಆಗಿ ಫ್ರಿಡ್ಜ್ ಸ್ಟೋರ್ ಬೇಕು ಅಂತಂದರೆ ಕಮ್ಮಿಂಗ್ ವ್ಲಾಗ್ಸಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಇದು ನೋಡ್ತಾ ಇದ್ದೀರಾ, ಇದು ಹಾಲು ಮತ್ತು ಮೊಸರಿಡೋ ಸೆಕ್ಷನ್. ಇನ್ ಡೀಟೇಲ್ ಆಗಿ ನಾನು ಹೇಳ್ದಂಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವಾಗ ಜಸ್ಟ್ ಏನು ಹೆಂಗಿದೆ ಫ್ರಿಡ್ಜ್ ಅಂತ ನಿಮಗೆ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇದು ತೊಗೊಳೋ ಪ್ಲ್ಯಾನ್ ಇದ್ದಿಲ್ಲ, ಅನ್ಪ್ಲ್ಯಾನ್ಡ್ ಅಂತಲೇ ಹೇಳ್ಬೋದು ಈ ಮಂತಲ್ಲಿ. ಸೊ ನಾವು ಲೈಕ್ ಡೈಲಿ ಬೇಸಿಸ್ ನಿಮ್ಮ ನೋಡ್ತಾ ಇರ್ತೀರ ನಮ್ಮ ಲೈಫ್ ಎಲ್ಲ ಹೇಗಿರುತ್ತೆ ಅಂತ ಅಂದ್ಕೊಂಡು ಶೇರ್ ಮಾಡಬೇಕಾಗಿರುವಂಥ ವಿಚಾರಗಳು. ಮಂತ್ಲಿ ನಮ್ಮದೊಂದು ಎರಡು ಐಟಮ್ ಮೂರು ಐಟಮ್ ಇರುತ್ತೆ ಪರ್ಚೇಸ್ ಮಾಡೋದು. ಅದರಲ್ಲಿ ನಾವು ಬಜೆಟ್ ಫ್ರೆಂಡ್ಲಿಯಾಗಿ ನೋಡಿಕೊಂಡು ನಮಗೆ ಯಾವ ಥರ ಸೂಟೇಬಲ್ ಇದೆ ಅಂತ ಅಂದ್ಕೊಂಡು ನಾವು ಥಿಂಕ್ ಮಾಡಿಬಿಟ್ಟು ಪ್ಲ್ಯಾನ್ ಮಾಡಿಬಿಟ್ಟು ನಾವು ಪರ್ಚೇಸ್ ಮಾಡ್ತೀವಿ. But this is a very unplanned. And ಇನ್ನೂ ಕೆಲವೊಂದು ಸಾಕಷ್ಟು ಲೈಕ್ ಐಟಮ್ಸ್ ಫರ್ನಿಚರ್ಸ್ ಬಂದಿದೆ ಮನೆಯಲ್ಲಿ. ನಾನು ಖಂಡಿತ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಆಕಾಶ ಎಷ್ಟು ಕ್ಲಿಯರಾಗಿ ಸುಂದರವಾಗಿ ಕಾಣ್ತಾ ಇದೆ, ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದ್ದಾವೆ ಅಂತ ಅಂದ್ಕೊಂಡು. ಸೊ ನಮ್ಮ ಜೀವನದಲ್ಲಿ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಂಡೆ ಮುಂದೆ ಸಾಗಬೇಕು, ನೆಗೆಟಿವಿಟಿ ಅನ್ನೋದನ್ನು ಬಿಡಬೇಕು. ಓನ್ಲಿ ಪಾಸಿಟಿವ್ನೆಸ್ನ ಲೈಫಲ್ಲಿ ತುಂಬಿಕೊಂಡ್ರೆ life will be very beautiful. So ಇವಾಗ ನಾನು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಇವತ್ತು ವ್ಲಾಗ್ ಮಾಡಿ ಮಾಡೋಣ ಅಂತ ತಲೆಯಲ್ಲಿ ಎದ್ದಿದ ತಕ್ಷಣ ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಅದೇನಾಗುತ್ತೆ, ಲೈಕ್ ಟೀ ಕುಡಿದು ತಿಂಡಿ ತಿಂದು ಅದಾದ್ಮೇಲೆ ಮಾಡೋಣ, ಇವಾಗ ಮಾಡೋಣ, ಮಧ್ಯಾಹ್ನ ಸ್ಟಾರ್ಟ್ ಮಾಡೋಣ, ಈವ್ನಿಂಗ್ ಸ್ಟಾರ್ಟ್ ಮಾಡಿಬಿಡೋಣ ಬಿಡು ಅಂದ್ಕೊಂಡು ನೆಗ್ಲಿಜೆನ್ಸ್ ಮಾಡ್ಕೊತ ಹೋಗ್ತೀವಿ. That's because of laziness. So ಆ ಲೇಸಿನೆಸ್ ಬರೋದು ಫ್ರಮ್ ನೆಗೆಟಿವಿಟಿ. ನನ್ನ ಕೈಲಿ ಆಗುತ್ತಾ ಇವತ್ತು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಸೊ ಹಾಗಾಗಿ you have to come out of that. ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಒಂದು ನೂರು ಪರ್ಸೆಂಟ್ ಅಲ್ಲ ಇನ್ನೂರು ಪರ್ಸೆಂಟ್ ಅಷ್ಟು ಹಾಕಿ ನೀವು ನಿಮ್ಮ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು ಅನಿವಾರ್ಯತೆ ಮತ್ತು ನಿಮಗೆ ಒಂದು ಇಂಪಾರ್ಟೆನ್ಸ್ ಕೊಡುವಂಥ ಒಂದು ಟೈಮ್ ಅದು. ಸೊ ಹಾಗಾಗಿ don't waste unnecessary thinking, negativity ಅನ್ನೆಲ್ಲ ತಲೆಯಿಂದ ಹೊರಗಾಕಿ ಓನ್ಲಿ ಪಾಸಿಟಿವ್ನೆಸ್ನ ತುಂಬಿಕೊಳ್ಳಿ ಆ್ಯಂಡ್ ಒಳ್ಳೆ ಕೆಲಸಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಾನು ಆದಷ್ಟು ಇತ್ತೀಚಿನ ದಿನಗಳಲ್ಲಿ ನಾನು ಬ್ಯುಸಿಯಾಗಿರೋದಕ್ಕೆ ಟ್ರೈ ಮಾಡ್ತೀನಿ. ಏಕೆಂತಂದರೆ ಸ್ವಲ್ಪ ಖಾಲಿ ಕೂತ್ಕೊಂಡ್ರೂ ತಲೆಯಲ್ಲಿ ಸಾವಿರ ಓಡುತ್ತೆ ಚಿಂತೆಗಳು. ಸೊ ಹಾಗಾಗಿ ಆ ಚಿಂತೆಗಳನ್ನಿಂದ ಬದಿಗಿಟ್ಟು ನಾನು ನನ್ನ ಜೀವನದಲ್ಲಿ ಕೆಲಸಗಳನ್ನು ಆದಷ್ಟು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. Why? Because to keep my work consistency and my mind also in a positive way. So ಇವಾಗ ನಾನಿಲ್ಲಿ ಇದು ನೆಕ್ಸ್ಟ್ ಮಾರ್ನಿಂಗ್ ಇದು. ಸೊ ಸ್ವಲ್ಪ ಆಲೂಗಡ್ಡೆ ಪಲ್ಯನ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಏನದು ಕಾಯಿ ಚಟ್ನಿ, ಹಾಂ ಕಾಯಿ ಚಟ್ನಿ ಪ್ರಿಪೇರ್ ಮಾಡಿಕೊಂಡು ಸ್ವಲ್ಪ ದೋಸೆ ಇಟ್ಟು ದೋಸೆ ಇಟ್ಟು ಅಮ್ಮ ನೆನ್ನೆ ನೈಟ್ ಹಾಕಿದ್ರು. ಸೊ ದೋಸೆಗೆ ಚಟ್ನಿ ಬೇಡ, ಇವತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಸಿಂಪಲ್ ಆಗಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ಉಪ್ಪು ಮತ್ತು ಅರಿಶಿನದ ಪುಡಿ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ನೆಕ್ಸ್ಟ್ ಇದಾದಮೇಲೆ ನಾವು ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆ ಏನಿದೆ ಅದನ್ನು ಮಿಕ್ಸ್ಚರ್ನ ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಮಿಕ್ಸ್ ಮಾಡಿದರೆ ಮುಗೀತು. ಆ್ಯಂಡ್ ಇದಾದಮೇಲೆ ನಾನು ಸ್ವಲ್ಪ ಟೀಗೆ ಇಟ್ಕೋತಾ ಇದ್ದೀನಿ. ಎಲ್ಲರಿಗೂ ಲೈಕ್ ಪ್ರತಿನಿತ್ಯ ದಿನನಿತ್ಯ ಕೆಲಸನ ನಾವು ಹೇಗೆ ಮಾಡ್ತೀವಿ ಅದನ್ನು ನಾವು ಖುಷಿಯಿಂದ ಮಾಡಬೇಕು. ಸೊ ನನ್ನ ಪ್ರಕಾರ ಜೀವನದಲ್ಲಿ ನಮಗೋಸ್ಕರ ಟೈಮ್ ಅನ್ನೋದು ತುಂಬ ಮುಖ್ಯ, ಕೊಡಬೇಕು ಆ್ಯಂಡ್ ಕೊಡಲೇಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇವಾಗ ನಮಗೆ ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ನಾನು ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ನಾನು ಪೂರ್ತಿ ದೋಸೆ ಹಾಕ್ಕೊಂಡು ತಿಂದರೆ it's like ಹ್ಞೂ ಹ್ಞೂ ಪ್ರತಿನಿತ್ಯ ಒಂದು ಗೃಹಿಣಿಯಾಗಿ ಎಲ್ಲರಿಗೂ ಸಮಪಾಲಾಗಿ ನಾವೇನು ಮನೇನ ನಡ್ಸ್ಕೊಂಡು ಹೋಗ್ತೀವಿ, that's very important. ಇವಾಗ ನಮ್ಮ ಪ್ಯಾರೆಂಟ್ಸ್ ಆಗಿರ್ಬೋದು, ದೆಲ್ಟಲ್ ಸಾಕಷ್ಟು ಕಲಿಬೇಕಾಗಿದೆ ಜೀವನದಲ್ಲಿ, ಎಲ್ಲ ತಿಳ್ಕೊಂಡಿರೋ ಥರ ಮಾತಾಡಬಾರ್ದು, ಬಿಹೇವ್ ಮಾಡಬಾರ್ದು ಅಂತ. ಸೊ ನನ್ನ ಪ್ರಕಾರ ಅವ್ರು ಹೇಳೋ ಮಾತುಗಳು ಇವಾಗ ಈ ವಯಸ್ಸಲ್ಲಿ ಗೊತ್ತಾಗ್ದಿಲ್ದೇ ಇರ್ಬೋದು, ಬಟ್ ಮುಂದೆ ಖಂಡಿತವಾಗ್ಲೂ ನೆನಪಿಸ್ಕೊಳ್ಳುವಂಥ ಮಾತುಗಳು. ಸೊ ಆದಷ್ಟು ಅವರ ಮಾತಿಗೆ ಗೌರವ ಕೊಟ್ಟು ಅವರ ಜೀವನ ಶೈಲಿಯನ್ನು ನಮ್ಮ ಹತ್ರ ಹೇಳ್ಕೊಂಡಾಗ, ಎಕ್ಸಾಂಪಲ್ಸ್ ಕೊಟ್ಟಾಗ, ಉದಾಹರಣೆ ಹೇಳಿದಾಗ ನಾವು ಅದನ್ನು ಅಳವಡಿಸ್ಕೋಬೇಕು ಜೀವನದಲ್ಲಿ. ನಾನು ಸಣ್ಣ ವಯಸ್ಸಲ್ಲೇ ಲೈಕ್ ಜಾಸ್ತಿ ಮೋಟಿವೇಶ್ನಲ್ ಫಿಲಾಸಫಿ ಥರ ಮಾತಾಡ್ತೀನಿ ಅಂತ ಹೇಳ್ತಾರಲ್ಲ, so that's because I have got very matured mentality and ಬೇಗ ಜೀವನದಲ್ಲಿ ಕೆಲವೊಂದು ಪಾಠಗಳನ್ನು ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಜೊತೆ ಈ ಒಂದು ಸಂದರ್ಶನ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಇದಾದಮೇಲೆ ಇಲ್ಲಿ ಈವ್ನಿಂಗ್ ಟೈಮಲ್ಲಿ ನಾನು ಸ್ವಲ್ಪ ಟೀ ಕುಡಿಯೋಣ ಅಂತ ಅಂದ್ಕೊಂಡು ನಾನು ಏನಿಲ್ಲ ಮಾರ್ನಿಂಗ್ ಮತ್ತು ಈವ್ನಿಂಗ್ ಒಂದು ಅರ್ಧ ಕಪ್, ಅರ್ಧ ಕಪ್ ಅಲ್ಲ ಒಂದು ಕಾಲು ಕಪ್ಪಷ್ಟು ನಾನು ಟೀ ಕುಡಿತೀನಿ, because of the refreshment. So ನನ್ನ ಹಳೆ ವ್ಲಾಗ್ ಹಳೆ ವ್ಲಾಗ್ ನೋಡ್ತಿರೋರಿಗೆ, ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ. ಇನ್ನು ಹೊಸ ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತೀನಿ. ಆ್ಯಂಡ್ ಹೋಪ್ ನನ್ನ ಒಂದು ಡೈಲಿ ವ್ಲಾಗ್ಸಲ್ಲಿ ನಿಮ್ಮೆಲ್ಲರಿಗೂ ಒಂದು ಮೋಟಿವೇಶ್ನಲ್ ಪಾಸಿಟಿವ್ನೆಸ್ ತುಂಬಿರುತ್ತೆ. ಆ್ಯಂಡ್ ಹೀಗೆ ನನ್ನ ಚಾನಲ್ನ ಮತ್ತು ನಾನು ಸಪೋರ್ಟ್ ಮಾಡ್ತಾಯಿರಿ. ಇವಾಗ it's a tea time, let's chill and yeah, let's continue the vlog. And ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು, ನಾನು ಕ್ಯಾಂಡಲ್ಸ್ ತರಿಸಿದ್ದೆ ಬೆಲ್ಲ ವೀಟಾ ಅವ್ರದ್ದು. So it's has a four flavours. So ತುಂಬ ಚೆನ್ನಾಗಿ ಫ್ರಾಗ್ನೆನ್ಸಸ್ ಇದೆ. ನನ್ನ ಹಳೆ ಕ್ಯಾಂಡಲ್ಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನ ಡಿಮಾರ್ಟಿಂದ ಪರ್ಚೇಸ್ ಮಾಡಿದ್ದೆ. ಬಟ್ ಇದನ್ನು ನಾನು ಸದ್ಯದಲ್ಲಿ ಬ್ಲಿಂಕಿಟ್ಟಿಂದ ತರಿಸಿದ್ದೆ, ಆರ್ಡರ್ ಮಾಡಿದ್ದೆ. ಸೊ ಇದು French lavender. So the smell is ulti, but ನಾನು ಇದನ್ನ ಸದ್ಯಕ್ಕೆ ಯೂಸ್ ಮಾಡೋದಿಲ್ಲ. ಆಲ್ಮೋಸ್ಟ್ ನಾನು ಲಾಸ್ಟ್ನೇದಾಗಿ ಯೂಸ್ ಮಾಡಿರುವಂಥದ್ದು ಲ್ಯಾವೆಂಡಿಯರ್. ಸೊ ಹಾಗಾಗಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸಿನಮನ್ ಅಲ್ಲ, ಸಾರಿ, ಕ್ಯಾಲಿಫೋರ್ನಿಯಾ ರೋಸ್ ಇದು. ಸೊ ಇದು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಫ್ರಾಗ್ನೆನ್ಸ್ ಇತ್ತು, ನನಗೆ ತುಂಬ ಇಷ್ಟ ಆಯಿತು. And this is one of the cutest and different flavour. ನಾನು ಇಲ್ಲಿವರೆಗೂ ಲೈಕ್ ಚಾಕ್ಲೇಟ್ ಐಸ್ ಕ್ರೀಮಲ್ಲಿ ತಿಂದಿದ್ದೀನಿ, ಟರ್ಕಿಶ್ ವೆನಿಲಾ ಅದು. ಸೊ ತುಂಬ ಚೆನ್ನಾಗಿ ಕ್ಯೂಟ್, ಅದೆಷ್ಟು ನೋಡೋಕೆ ಕ್ಯೂಟ್ ಇದೆ ಕಲರ್, ಅಷ್ಟೇ ಕ್ಯೂಟಾಗಿ ಸ್ಮೆಲ್ ಇದು ಕೂಡ. ಆ್ಯಂಡ್ ಇದು ಇಂಡಿಯನ್ ಸಿನಮನ್. ಸೊ ನಾನು right now I am using this one. So it's a different flavour and smell aro aroma. So ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಇವಾಗ. So it gives a very good freshment in kitchen. So ಹಾಗಾಗಿ ಇದರ ಲಿಂಕ್ ಲೈಕ್ ಆನ್ಲೈನಲ್ಲಿ ಅಮೆಝಾನ್ ಎಲ್ಲ ಸಿಗುತ್ತೆ. ಅದರಿಂದ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. You guys can go and check it out. So ಇದನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಹೊಸ ವ್ಲಾಗಲ್ಲಿ ಮತ್ತೆ ಬರ್ತೀನಿ ಅಂತ ಹೇಳ್ತಾ, so have a very good day and think positive, and may your day be full of peaceful calmness and positiveness and no negativity in mind all. ಎಲ್ಲರೂ ದಿನನಿತ್ಯ ಖುಷಿಯಾಗಿರಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, until then, take care, bye, see you soon, lots of love.